ಇನ್‌ಸ್ಟಾಗ್ರಾಂ ಲೈಕ್ಗಾಗಿ ಇಲ್ಲೊಬ್ಬ ಯುವಕ ಅಪಾಯಕಾರಿ ಬೈಕ್ ಸ್ಟಂಟ್ ಮಾಡಿದ್ದಾನೆ. ಚಿನಕಕಣಿ ಬಳಿಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ರೀಲ್ಸ್ಗಾಗಿ ಯುವಕರು ವೀಲಿಂಗ್, ಸ್ಕಿಡ್ನಂತ ಸ್ಟಂಟ್ನಂತಹ ಅಪಾಯಕಾರಿ ಪ್ರಯೋಗಗಳನ್ನು ಮಾಡ್ತಾ ಇದ್ದಾರೆ. ಇದು ವಾಹನ ಚಾಲಕರಲ್ಲಿ ಬಹಳಷ್ಟು ಆತಂಕ ಸೃಷ್ಟಿಸಿದೆ, ಸಂಚಾರಕ್ಕೆ ಕೂಡ ಅಡ್ಡಿಯಾಗಿದೆ, ಬೇರೆಯವರಿಗೂ ಕೂಡ ಸಮಸ್ಯೆ ಆಗ್ತಾ ಇದೆ. ಇಂದಿನ ಯುವ ಪೀಳಿಗೆ ಸೋಷಿಯಲ್ ಮೀಡಿಯಾ ಹುಚ್ಚಿಗೆ ಬಲಿಯಾಗಿ ಈ ರೀತಿಯಾದಂತಹ ಹುಚ್ಚಾಟವನ್ನ ಮೆರಿತಾ ಇದ್ದಾರೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು ಯಾವ ರೀತಿಯಾಗಿ ಸ್ಟಂಟ್ ಮಾಡ್ತಾ ಇದ್ದಾರೆ ಅಂತ ಹೇಳಿ. ವೀಲಿಂಗ್ ಮಾಡುವಂಥದ್ದು, ಇದೇ ರೀತಿಯಾಗಿ ಪುಂಡಾಟವನ್ನ ಮಾಡ್ತಾ ಇದ್ದಾರೆ ಇಂದಿನ ಯುವ ಪೀಳಿಗೆ. ಯಾರಿಗಾದ್ರೂ ಸಮಸ್ಯೆ ಆದ್ರೆ ಇವ್ರು ಮಾಡುವಂತ ತಪ್ಪಿಗೆ ಬೇರೆ ವಾಹನಗಳಿಗೂ ಕೂಡ ಸಮಸ್ಯೆ ಎದುರಾಗತ್ತೆ. ಸಮಸ್ಯೆ ಆದ್ರೆ ಯಾರು ಹೊಣೆ ಅಂತ ಹೇಳಿ ಇನ್ಸ್ಟಾಗ್ರಾಮ್ಗ ಇನ್ಸ್ಟಾಗ್ರಾಮ್ನಲ್ಲಿ ಲೈಕ್ಗೋಸ್ಕರ, ಕಮೆಂಟ್ಗೋಸ್ಕರ ಈ ರೀತಿಯಾದಂಥ ಅಪಾಯಕಾರಿ ಬೈಕ್ ಸ್ಟಂಟ್ ಅನ್ನ ಮಾಡ್ತಾ ಇದ್ದಾರೆ. ಮಂಗಳಗಿರಿ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಈ ರೋಚಕ ದೃಶ್ಯ ಸೆರೆಯಾಗಿದೆ. ರೀಲ್ಗಳ ಹುಚ್ಚಿನಲ್ಲಿ ಯುವಕರು ಮಿತಿಮೀರಿ ವರ್ತಿಸ್ತಾ ಇದ್ದಾರೆ. ಹೆದ್ದಾರಿ ಮಧ್ಯೆ ಬೈಕ್ ಸ್ಕಿಡ್ ಮಾಡುವಂಥದ್ದಾಗಿರ್ಬೋದು ಅಥವಾ ವೀಲಿಂಗ್ ಮಾಡುವಂಥದ್ದಾಗಿರ್ಬೋದು, ಜೊತೆಗೆ ಡೇಂಜರ್ ಮೂವ್ಸ್ಗಳನ್ನ ಕೂಡ ಮಾಡ್ತಾ ಇದ್ದಾರೆ. ಯುವಕರ ಬೈಕ್ ಸ್ಟಂಟ್ ಕಂಡು ವಾಹನ ಚಾಲಕರೇ ಆತಂಕಕ್ಕೆ ಒಳಗಾಗಿದ್ದಾರೆ. ಸೋಷಿಯಲ್ ಮೀಡಿಯಾದ ಹುಚ್ಚಿಗೆ ಯುವ ಪೀಳಿಗೆ ಬಲಿಯಾಗಿ ಈ ರೀತಿಯಾದಂಥ ಸ್ಟಂಟ್ಗಳನ್ನ ನಡೆಸ್ತಾ ಇದ್ದಾರೆ.